ಇಲ್ಲ, ಆತ್ಮನನ್ನ ಇಲ್ದಿರ ಮಾಡಕ್ಕಾಗಲ್ಲ. ಅದರಿಂದ ಆತ್ಮಹತ್ಯೆ ತಪ್ಪು. ಇವಾಗ ಯಾರಾದ್ರೂ ತುಂಬಾ ದುಃಖ ಆಗೋಯ್ತು, ಕಾಯಿಲೆ ಜಾಸ್ತಿ ಆಗೋಯ್ತು, ಮನೆಯಲ್ಲಿ ಏನೋ ತುಂಬಾ ಜಾಸ್ತಿ ಸಮಸ್ಯೆ ಇದೆ, ಸಾಲ ಬಾಧೆ ಇದೆ, ಇನ್ನೇನೇನೋ ಸಮಸ್ಯೆಗಳಿದೆ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂತಾರೆ. ಆತ್ಮಹತ್ಯೆ ಮಾಡ್ಕೋಬೇಕಾ ಮಾಡ್ಕೋಬಾರ್ದ?
ಮಾಡಬಾರ್ದು.
ಯಾರ್ಯಾರು ಮಾಡ್ಕೋಬಾರ್ದು ಅಂತೀರ ಅವರೆಲ್ಲ ಕೈ
ನಾವು ಈ ಜನ್ಮ ಬಂದಿದ್ದೀರಿ, ಹೇಗ್ ಬೇಕು ಆತ್ಮ ಮಾಡ್ಕೊಂಡ್ರೆ
ಯಾರು ಮಾಡ್ಕೊಳಲ್ಲ.
ಹಾ ನೋಡ್ರಿ, ಎಷ್ಟು ಶಕ್ತಿ ಐತೆ ಅಕ್ಕ ಅವರಲ್ಲಿ, ತುಂಬಾ ಪವರ್ ಇದೆ
ಫಲ ಏನು? ಹಾ.
ದೇವ್ರ ಕಳಿಸೇವ್ನಿ, ಎಷ್ಟು ದಿನ
ಇವರಲ್ಲಿ.
ಹಾ, ಹೇಗ್ ಬೇಕು?
ಹೇಗ್ ಬೇಕೋ ಹೇಗೆ ಸಾಯ್ಬೇಕು.
ಸಾಯ್ಬೇಕು,
ಸತ್ತಾಗ್ಬಿಟ್ರೆ ಏನ್ ಫಲ ಸಿಗ್ತದೆ?
ಹ್ಮ್ ಈಸಬೇಕು, ಇದ್ದು ಜಯಿಸಬೇಕು.
ಹಾ.
ಎಲ್ರು ಹೇಳಿ.
ಹಾ.
ಇವಾಗ ಸತ್ತಾತಾರೆ, ಏನ್ ಸಿಗುತ್ತೆ?
ಈಜಬೇಕು, ಜಯಿಸಬೇಕು.
ಹಾ, ಈಸಬೇಕು, ಇದ್ದು ಜಯಿಸಬೇಕು.
ಈಜಬೇಕು, ಇದ್ದು ಜಯಿಸಬೇಕು.
ಏನಾದ್ರೂ ಆಗ್ಲಿ ಜಯಿಸ್ಬೇಕು, ಕಷ್ಟ ಪಡ್ಬೇಕು, ಏನು ಮಾಡಕ್ಕಾಗಲ್ಲ.
ಹೌದು, ಓದ್ಬೇಕೇನದಿ?
ಅದರಿಂದ ಆತ್ಮಕ್ಕೆ ಹತ್ಯೆನೇ ಇಲ್ಲ, ಆತ್ಮನ್ ಸಾಯ್ಸಕ್ಕೆ ಆಗಲ್ಲ.
ಹ್ಮ್.
ಬಲವಂದಿಂದ ದೇಹನ ಸಾಯಿಸ್ಬಿಡ್ಬೋದು, ಬಲವಂದಿಂದ ವಿಷ ಕುಡಿದ್ ಬಿಡ್ಬೋದು, ಬಲವಂದಿಂದ ಬಾವಿಗೆ ಬಿದ್ದೋಗ್ಬೋದು, ಬಲವಂದಿಂದ ನೇಣ್ ಹಾಕೊಂಡ್ ಬಿಡ್ಬೋದು, ಆತ್ಮ ಅಂತೂ ಸಾಯಲ್ಲ. ಗೊತ್ತಾಯ್ತಾ? ಆ ರೀತಿ ಮಾಡೋದು ತಪ್ಪು. ಯಾಕೆಂದ್ರೆ ದೇವ್ರು ಒಂದು ಅವಕಾಶ ಕೊಟ್ಟಿದ್ದಾರೆ ನಮ್ಗೆ, ಈ ದೇಹ ಕೊಟ್ಟು ದೇವ್ರು ಒಂದು ಅವಕಾಶ ಕೊಟ್ಟಿದ್ದಾರೆ. ನೀವು ಈ ಪ್ರಪಂಚದಲ್ಲಿ ಬದುಕಿ ಬಾಳಿ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ರಿ, ಒಳ್ಳೇದ್ ಕೇಳ್ರಿ, ಒಳ್ಳೇದ್ ಮಾತಾಡ್ರಿ, ಒಳ್ಳೇದ್ ತಿನ್ರಿ, ಒಳ್ಳೆ ವ್ಯವಹಾರ ಮಾಡ್ರಿ, ಒಳ್ಳೆ ಜ್ಞಾನ ನಾಲ್ಕು ಜನಕ್ಕೆ ತಿಳಿಸ್ರಿ, ಒಳ್ಳೆ ವ್ಯವಹಾರಗಳು ಮಾಡ್ರಿ, ಒಳ್ಳೆ ಕರ್ಮಗಳು ಮಾಡ್ರಿ ಅಂತ ದೇವರೆಲ್ಲ ನಮ್ಗೆ ಅವಕಾಶಗಳು ಕೊಟ್ಟಿದ್ದಾರೆ. ಇದನ್ನ ಸದ್ಬಳಕೆ ಮಾಡಿ. ಅರ್ಥವಾಯ್ತಾ ಇವಾಗ? ಇವಾಗ ನೀವೆಲ್ಲ ಆತ್ಮನ ಶರೀರ?
ಆತ್ಮ.
ಯಾರ್ಯಾರು ನಮ್ಗೆ ಆತ್ಮ ಅಂತ ಅರ್ಥ ಆಗೋಯ್ತು ಅವರೆಲ್ಲ ಕೇಳ್ತೀರಿ? ಎಲ್ಲರಿಗೂ ಅರ್ಥ ಆಗೋಯ್ತು. Very good, thank you. ಈಗ ಈ ಪ್ರಪಂಚಕ್ಕೆ ಆತ್ಮ ಎಲ್ಲಿಂದ ಬಂದಿದೆ ಅಂತ ಹೇಳ್ಕೊಡ್ತೀವಿ. ಈಗ ನೋಡಿ, ಈ ಭೂಮಿ ಮೇಲೆ ನಾವೆಲ್ಲ ಬಾಡಿಗೆ ಬಾಡಿಗೆದಾರರು ಅಂತ ಹೇಳ್ತಾರೆ. ಮನುಷ್ಯ ಈ ಭೂಮಿ ಮೇಲೆ ಬಾಡಿಗೆದಾರ ಅಂತ ಹೇಳ್ತಾರೆ. ಇವಾಗ ನಿಮ್ಗೆ ಮನೆ ಇಲ್ಲ ಅಂದ್ರೆ ನೀವೇನ್ ಮಾಡ್ತೀರಾ? ಬಾಡಿಗೆ ಮನೆಗೆ ಹೋಗ್ತೀರಾ. ಸ್ವಂತ ಮನೆ ಇದ್ರೆ ಸ್ವಂತ ಮನೇಲಿ ಇರ್ತೀರ. ಹಂಗೆ ಈ ಈ ಭೂಮಿ ಮೇಲೆ ನಾವು ಬಾಡಿಗೆದಾರರ. ನಿನ್ನೆ ಬಂದಿದ್ದೀವಿ, ಇವತ್ತಿದ್ದೀವಿ, ನಾಳೆ ಹೋಗ್ಬೇಕು ಅಂತ ಹೇಳ್ತಾರೆ ಅಲ್ವಾ? ಈ ಭೂಮಿ ಮೇಲೆ ಆತ್ಮ ಎಲ್ಲಿಂದ ಬಂದಿದೆ, ಎಲ್ಲಿಗೆ ಹೋಗುತ್ತೆ? ನಾನು ಕಾಲೇಜಲ್ಲಿ ಓದ್ತಾ ಇದ್ದೆ ಅವಾಗ, ಚಿಕ್ಕ ವಯಸ್ಸು, ಒಂದು ಹದಿನೈದು ಹದಿನಾರು ವರ್ಷ ವಯಸ್ಸು ನನಗೆ. ಆವಾಗ ಚಂದ್ರಲೋಕಕ್ಕೆ ಹೋಗಿ ಬಂದಿದ್ರು. ಚಂದ್ರಲೋಕಕ್ಕೆ ನಾವಲ್ಲ, ವಿಜ್ಞಾನಿಗಳು ಹೋಗಿ ಬಂದಿದ್ರು. ನಾವ್ ಹೋಗಕ್ಕಾಗುತ್ತಾ? ವಿಜ್ಞಾನಿಗಳು ಹೋಗ್ ಬಂದಿದ್ರು. ಇದ್ರ ಆಚೆ ಏನಿದೆ ಅಂತ ನಾನು ಕೇಳ್ತಾ ಇದ್ದೆ ಕಾಲೇಜಲ್ಲಿ, ಗೊತ್ತಾಯ್ತಾ? ಇದ್ರ ಆಚೆ ಏನಿದೆ ಅಂತ ಯಾರಿಗ್ ಗೊತ್ತೇ ಇಲ್ಲ, ಯಾರು ಹೇಳ್ತಾ ಇಲ್ಲ, ಗೊತ್ತಾಯ್ತಾ? ಯಾರಿಗೂ ಗೊತ್ತಿಲ್ಲ. ಯಾರಪ್ಪ ಹೇಳ್ತಾರೆ ಇದ್ರ ಬಗ್ಗೆ, ಎಲ್ಲಿ ಹೇಳ್ತಾರೆ ಅಂತ ನಾನು ಹೋಗಿ ಬ್ರಹ್ಮಕುಮಾರಿ ಆಶ್ರಮಕ್ಕೆ ಹೋದೆ. ಅಲ್ಲಿ ಹೇಳ್ಕೊಟ್ರು, ನೋಡಿ ಇದು ಮೂರ್ ಲೋಕ ಇದೆ, ಇದು ಭೂಲೋಕ ಇದೆ, ಇದು ಸೂಕ್ಷ್ಮ ಲೋಕ ಇದೆ, ಇದು ಮೂಲ ಲೋಕ ಇದೆ ಅಂತ ಹೇಳ್ಕೊಟ್ರು. ಆವಾಗ ನಮ್ಗೆ ಇದು ಅರ್ಥ ಆಗೋಯ್ತು, ನಾವ್ ಎಲ್ಲಿಂದ ಬಂದಿದ್ದೀರಿ, ನಾವ್ ಎಲ್ಲಿಗೆ ಹೋಗ್ತೀವಿ. ಅರ್ಥ ಆಯ್ತಾ? ಇದು ಭೂಲೋಕ, ಇದು ಸೂಕ್ಷ್ಮ ಲೋಕ, ಇದು ಮೂಲ ಲೋಕ. ಇಲ್ಲಿಂದ ನಾವೆಲ್ಲ ಇಲ್ಲಿಗೆ ಬಂದಿದ್ವಿ, ಮತ್ತೆ ಇಲ್ಲಿಗೆ ಹೋಗ್ಬೇಕು. ಅದು ನಿಜವಾದ ಮನೆ. ಇಲ್ಲಿ ನಾವು ಟೆಂಪ್ರರಿ. ಇವಾಗ ಅಪ್ಸಂದ್ರದಲ್ಲಿ ಇದ್ದೀರಾ, ಹಿಂದಿನ ಜನ್ಮದಲ್ಲಿ ಎಲ್ಲಿ ಯಾವ ಊರಲ್ಲಿ ಇದ್ರಿ?
ಚಂದ್ರದಾಗ ಎಲ್ಲ ಅಪಚಂದ್ರದಾರೆ.
ಅಲ್ಲ, ಹಿಂದಿನ ಜನ್ಮದಾಗೆ, ಇಲ್ಲಿ ಹುಟ್ಟಕ್ ಮುಂಚೆ.
ಎಲ್ಲಿದ್ರೆ
ತವರೂರ್ ಬೇರೆ ಅಲ್ವಾ ನಿಮ್ದು? ಇದು ಅತ್ತೆ ಮನೆ, ಕೆಲವ್ರದ್ದು ಈ ಊರೇ ಇರ್ಬೋದು, ಆಯ್ತಾ? ನೀವು ಈ ಊರಾಗ ಇದ್ದೀರಾ, ಇವಾಗ ಇದ್ದೀರಾ, ಹಿಂದಿನ ಜನ್ಮದಾಗ ಬೇರೆ ಊರಾಗಿದ್ದೀರಾ. ಅದಕ್ಕೆ ಹಿಂದಿನ ಜನ್ಮದಲ್ಲಿ ಇನ್ ಇನ್ನೇ ಇನ್ಯಾವುದೋ ಊರಾಗಿದ್ರು. ಹಂಗೆ ಈ ಪ್ರಪಂಚದಲ್ಲಿ ಟೆಂಪ್ರರಿ ಬದಲಾಯಿಸ್ತಾ ಇರುತ್ತೆ ಆತ್ಮ. ಅರವತ್ತೆಪ್ಪತ್ತು ವರ್ಷಕ್ಕೆಲ್ಲ ಊರು, ಮನೆ, ಶರೀರ ಎಲ್ಲ ಬದಲಾಯಿಸ್ತಾ ಇರುತ್ತೆ ಆತ್ಮ. ಸೊ ಆತ್ಮ ಈ ಪ್ರಪಂಚದಲ್ಲಿ ಬಂದಿರೋದು ನೋಡಿ, ಇಲ್ಲಿಂದ ಬಂದಿದೆ. ಇದಕ್ಕೆ ಪರಂಧಾಮ ಅಂತ ಹೇಳ್ತೀವಿ. ಇದಕ್ಕೆ ಏನಂತೀವಿ?
ಪರಂಧಾಮ.
ಇದು ಪರಂಧಾಮ. ಇದು ಇದು ಸೂಕ್ಷ್ಮ ಲೋಕ, ಇದು ಭೂಲೋಕ. ಗೊತ್ತಾಯ್ತಾ? ಈ ಪರಂಧಾಮದಲ್ಲಿ ಆತ್ಮಗಳು ಕೋಟಿ ಕೋಟಿ ಇರ್ತಾರೆ. ಗಾಳಿ ಬಿದೋಗ್ಬಿಡು. ಈ ಒಂದು ಲೋಕದಲ್ಲಿ ಆತ್ಮಗಳು ಕೋಟಿ ಕೋಟಿ ಇರ್ತವೆ. ಇಲ್ಲಿಂದ ಆತ್ಮಗಳು ಇಲ್ಲಿಗೆ ಬರ್ತಾ ಇರ್ತವೆ ಡೈಲಿ. ಅದಕ್ಕೆ ಜನ ಜಾಸ್ತಿ ಆಗ್ತಾ ಇರೋದು. ಗೊತ್ತಾಯ್ತಾ?
ಇಲ್ಲ
ಹಾ, ಇವಾಗ ಒಂದ್ ಹತ್ತು ವರ್ಷಗಳ ಹಿಂದೆ ಇಲ್ಲೆಲ್ಲ ಇಂಡಸ್ಟ್ರೀಸ್ ಇತ್ತಾ?
ಇಲ್ಲ, ಹತ್ತು ವರ್ಷ ಎಲ್ಲ ನಾವು ಚಿಕ್ಕ ವಯಸ್ಸಿನಿಂದ ಇಲ್ಲ.
ಇರ್ಲಿಲ್ಲ. ಜನಸಂಖ್ಯೆ ಜಾಸ್ತಿ ಆದಂಗೆಲ್ಲ ಕಂಪ್ನಿಗಳು, ಹಾ ಕಂಪ್ನಿಗಳು ಎಲ್ಲ ಬಂದ್ಬಿಡ್ತು, ಎಲ್ಲ ಊರ್ ಬೆಳೆದ್ ಬಿಡ್ತು, ಸುತ್ತಲೂ ಎಲ್ಲ ರೇಟ್ ಬಂದ್ಬಿಡ್ತು, ಫ್ಯಾಕ್ಟ್ರಿಗಳು ಬಂದ್ಬಿಡ್ತು, ಸಿಕ್ಕಾಪಟ್ಟೆ ಬೆಲೆ ಬೆಲೆ ಜಾಸ್ತಿ ಆಗ್ಬಿಟ್ಟಿದೆ. ಜಮೀನ್ ಬಂಗಾರದ ಬೆಲೆ ಆಗ್ಬಿಟ್ಟಿದೆ. ಮುಂಚೆ ಏನಿತ್ತು ಇಲ್ಲಿ? ಕಾಡು.
ಏನಿಲ್ಲ.
ಒಂದ್ ನೂರು ವರ್ಷ ಇನ್ನೂರು ವರ್ಷಗಳ ಹಿಂದೆ ಇನ್ನೂ ಯಾರು ಕೇಳೋರೇ ಇಲ್ಲ ಕಾಡು.
ಹ್ಮ್.
ಊರುಗಳಿತ್ತೋ ಇಲ್ಲ ಗೊತ್ತಿಲ್ಲ.
ಇಲ್ಲ,
ಹಾ, ಹಂಗೆ ಈ ಭೂಮಿ ಮೇಲೆ ನಾವೆಲ್ಲರೂ ಕೂಡ ಬರ್ಬೇಕಾದ್ರೆ ಆತ್ಮಗಳು ಬಂದು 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 ಇಲ್ಲಿ ಮನೆಗಳು, ಈ ಊರುಗಳು,
ಕಾಲುಗಳು ಆಗಲ್ಲ ನಂಗೆ.
ನೀನು ಹೊಟ್ಟೆ ಸ್ವಲ್ಪ ಹಿಂಗ್ ಕೂತ್ಕೋಬೇಕು.
ನಗರಗಳು ಇವೆಲ್ಲ ಆಗ್ತಾ ಇದೆ. ಎಲ್ಲ ಆತ್ಮಗಳು ಬಂದ್ಬಿಡ್ತಾ ಇದ್ದಾವೆ,
ಯಾರು
ನೀನು ಕಾಣಿಸಲ್ಲ
ಅದಕ್ಕೆ ಜಾಸ್ತಿ ಆಗಿದೆ
ಒಬ್ಬೊಬ್ರು ಒಬ್ಬೊಬ್ರು ಕಾಣಿಸಂಗಿಲ್ಲ.
ಪಾಪ.
ಜನಸಂಖ್ಯೆ. ಪರಂಧಾಮದಿಂದ ಆತ್ಮಗಳೆಲ್ಲ ಬಂದ್ಬಿಡ್ತಾ ಇದ್ದಾವೆ.
ದುಡ್ಡು
ಮತ್ತೆ ಪರಂಧಾಮಕ್ಕೆ ಹೋಗ್ಬೇಕು. ಯಾವಾಗ ಹೋಗೋದು?
ಇಲ್ಲಿಗೆ ಬಂದ್ರೆ ರಾಧಾ
ನೋಡ್ತೀಯ?
ಯಾವಾಗ ಜಾಸ್ತಿ ನೋವಾಗುತ್ತಲ್ಲ, ಯಾವಾಗ ತುಂಬಾ ದುಃಖ ಆಗುತ್ತಲ್ಲ, ದೇವರೇ ಕರ್ಸ್ಕೊಪ್ಪ, ಸಾಕಾಗಿ ಹೋಗ್ಬಿಟ್ಟಿದೆ ಈ ಸಂಸಾರ, ಈ ಮಕ್ಕಳು, ಈ ಜಂಜ ಜಂಜಾಟ, ಈ ಜಿಂದ್ಗಾನಿ, ಇದೆಲ್ಲ ನೋಡಿ ನೋಡಿ ಸಾಕಾಗೋಗಿದೆಪ್ಪ, ಬೇಗ ಕರ್ಸ್ಕೊಪ್ಪ ಅಂತ ದೇವ್ರ ಹತ್ರ ಬೇಡ್ಕೊಂತೀರಾ ಇಲ್ಲ?
ಕಾಣ್ತದೆ.
ನಾವು ಬೇಡ್ಕೊಂತೀವಿ ಸರ್, ಬೇಡ್ಕೊಂತೀವಿ.
ಮುಕ್ತಿ ಬೇಡ್ಕೊಂತೀರಾ ಇಲ್ಲ? ನೋಡಿ, ಇದು ಇವತ್ ಕ್ಲಾಸ್ ಅಲ್ಲಿ ಕರೆಕ್ಟ್ ಆಗಿ ಕೇಳ್ಕೊಂಡ್ರೆ ಮುಕ್ತಿ ಏನು ಅಂತ ಅರ್ಥ ಆಗೋಗ್ಬಿಡುತ್ತೆ. ಹೆಂಗ್ ಹೋಗ್ತೀರಿ ಆತ್ಮ ಅನ್ನೋದು ಅರ್ಥ ಆಗೋಗ್ಬಿಡುತ್ತೆ. ಇನ್ನೂ ಇವ್ರಾಗಿ ಬಿಡಿಸಿ ಬಿಡಿಸಿ ಒಂದೊಂದು ಹೇಳ್ಕೊಡ್ತೀರಿ. ಇದು ಮುಕ್ತಿಧಾಮ. ಇದು ಈ ಪ್ರಪಂಚ.